ಗಾಡಿ ಬಂದಿತ್ತು, ಪಾರ್ಸಲ್ ಇಳಿಸ್ಕೊಂಡ್ವಿ. ಪಾರ್ಸಲ್ ಏನಪ್ಪ ಅಂತಂದ್ರೆ ಮ್ಯಾಲ ಹೋಗಿ ತೋರಿಸ್ತೀನಿ. ನಾನು ಅನ್ನ ಮತ್ತು ಪಪ್ಪ ಕೂಡಿ ಇಳಿಸ್ಕೊಂಡೇವಿ. ಈಗ ಮಮ್ಮಿ ಏನು ತಿಂತಿ?
ಇಡ್ಲಿ ವಡ.
ಇಡ್ಲಿ ವಡ. ಪಪ್ಪ ನಿಮಗ? ಟೈಮ್ ನೋಡ್ರಿ, ಬರೋಬರಿ ಸಂಜೆ 5:10 ಆತ. ನಾವೆಲ್ಲಿ ಬಂದೇವಪ್ಪ ಅಂತಂದ್ರೆ ನರ್ಗುಂದ್ನಾಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ತೇನೆ ನೋಡುವ ನಾ ಮಗಳನ್ನ.
4 ದಿವಸ ಮಗಳನ್ನ ಬಿಟ್ಟಿವಲ್ಲ ಬಂದ ನಮ್ಮನ್ನ ಹಿಡ್ಕೊಂಡು ಕರ್ಕೊಂಡ್ ಬಂದ್ ನೋಡ್.
ಹಾ, ಬಾಯ್ ಮಾಡ ಶನು, ಬಾಯ್ ಮಾಡ ಅಮ್ಮಗ.
ಬಾಯ್.
ಯಾಕಪ್ಪ ಇಷ್ಟು ಖುಷಿ ಬಂತು? ಅಯ್ ಬರ್ತೇವ ಸೋಮವಾರ. ಎದಕ್ ಅಳ್ತಿ? ನಿನ್ನ ಅಪ್ಪನ ಅಳ್ಬೇಡ್ರಿ, ಬರ್ತೇನಿ. ನೀನ್ ಹಾಳಾಕತ್ರ ಹೆಂಗವ ಅತ್ತೆ? ಆಕಿನ ಯಾವಾಗ ಸಮಾಧಾನ ಮಾಡಕ್ಕೆ? ಕಣ್ಣೀರು ಒರೆಸತ್ತೆ.
ಕಣ್ಣೀರು ನೋಡ್ ನೋಡ್ ನೋಡಿ ಎಷ್ಟಾಗ್ಲಿ ಅವು ಹಂಗ.
Good morning everyone, so welcome back to our new vlog. ಇವತ್ತಿನ ವ್ಲಾಗ್ನಾಗ ನಾನು ನಿಮ್ಗೆ ನನ್ನ ಫಿಟ್ನೆಸ್ ಬಗ್ಗೆ ಸ್ವಲ್ಪ ಹೇಳ್ಕೊಡವದೇನಿ. ನೋಡ್ಬೋದು ನೀವು, ನಾನು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಜಿಮ್ಮಿಗೆ ಬಂದು ಫಸ್ಟಿಗೆ ನಾನು ಏನು ಮಾಡಾಕತ್ತೇನಪ್ಪ ಅಂದ್ರೆ ಸ್ಟ್ರೆಚಿಂಗ್ ಮಾಡಾಕತ್ತೀನಿ. ಇವತ್ತು ಮಂಡೇ ಆಗಿರೋದ್ರಿಂದ ನಾನು ಇವತ್ತು ಏನು ಮಾಡಾವದೇನಪ್ಪ ಅಂತಂದ್ರೆ ಚೆಸ್ಟ್ ವರ್ಕೌಟ್ ಮಾಡಾವದೇನಿ. ಸೊ ಚೆಸ್ಟ್ ವರ್ಕೌಟ್ಗಿಂತ ಮುಂಚೆ ನಾನು ಏನು ಮಾಡ್ತೇನಪ್ಪ ಅಂತಂದ್ರೆ ಯಾವುದೇ ವರ್ಕೌಟ್ ಇರಲಿ, ಯಾವುದೇ ವರ್ಕೌಟ್ ಮಾಡೋಕ್ಕಿಂತ ಮುಂಚೆ ನಾನು ಒಂಚೂರು ಸ್ಟ್ರೆಚಿಂಗ್ ಮಾಡ್ತೀನಿ. ಸ್ಟ್ರೆಚಿಂಗ್ ಮಾಡಾದ್ಮೇಲೆ ಏನೇನೆಲ್ಲ ವರ್ಕೌಟ್ ಮಾಡ್ತೇನೆ ಅಂತ ತೋರಿಸ್ತೀನಿ. ಅದಲ್ದ ಇವತ್ತಿನ ಡೇ ರೊಟೀನ್ ಒಳಗೆ ಏನೇನೆಲ್ಲ ಆಕೈತಿ ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ಯಾರೇನು ಮಾಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ನಡ್ರಿ ಹಂಗಿತ್ತಂದ್ರೆ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣಂತ.
Hi, welcome back to my YouTube channel Belagavi Chitte.
ಫಸ್ಟಿಗೆ ನಾನು ಚೆಸ್ಟ್ ಎಕ್ಸಸೈಸ್ ಮಾಡಾಕತ್ತೇನೆ ಅಂತ ಹೇಳಿದ್ದೆ. ಇವತ್ತು ನಾನು 12.5 ಕಿಲೋದ ಡಂಬಲ್ಸನ್ನು ತೊಗೊಂಡು ಅದರಿಂದ ನಾನು ಚೆಸ್ಟ್ ಪ್ರೆಸ್ ಮಾಡೋದೇನಿ. ಸೊ ಚೆಸ್ಟ್ ಪ್ರೆಸ್ಸಿಗೆ ನಾನು ಮ್ಯಾಕ್ಸಿಮಮ್ 20 kg ಹಾಕ್ತಿದ್ದೆ. ಬಟ್ ಒಂದು ತಿಂಗಳಾದ್ಮೇಲೆ ಹೊಂಟೇನಂತೇಳಿ ಸೊ ನಾನು ಕಮ್ಮಿ ಇರಲಿ ಅಂತೇಳಿ 12.5 kg ಹಾಕಿ ಚೆಸ್ಟ್ ಪ್ರೆಸ್ ಮಾಡ್ಕೊಳತ್ತೀನಿ. ಪ್ರತಿಯೊಂದು ರೌಂಡನ್ನು ಅಂದ್ರೆ ಪ್ರತಿಯೊಂದು ಸೆಟ್ಟನ್ನು ನಾನು 12 ಸೆಟ್ ಹೊಡಿತೀನಿ. 12 3 3 ಸೆಟ್ ಹಂಗೆ ಹೊಡಿತೀನಿ. ಸೊ ಇಲ್ಲೂ ಅದನ್ನು ಮಾಡಾಕತ್ತೇನೆ ನೋಡ್ರಿ ನಾನೀಗ. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಥಿಂಗ್ ಹೇಳ್ಬೇಕು ನಿಮಗೆ, ಯಾವಾಗಲೂ ಈಗೋ ಲಿಫ್ಟಿಂಗ್ ಮಾಡಕ್ಕೆ ಹೋಗ್ಬಾರ್ದು. ನಮಗೆ ಎಷ್ಟು ವೇಟ್ ಹೋಗ್ತೈತಿ ಅಷ್ಟೇ ವೇಟನ್ನು ಹಾಕಿ ನಾವು ಎಕ್ಸಸೈಸನ್ನು ಮಾಡ್ಬೇಕಾಕೈತಿ. ಅವ ಜಾಸ್ತಿ ಮಾಡೋಣ ಅಂತೇಳಿ ಅವಕ್ಕೂ ಜಾಸ್ತಿ ನಾ ಮಾಡ್ತೇನೆ ಅಂತೇಳಿ ಯಾವತ್ತೂ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಎಷ್ಟು ನೀಗತೈತಲ್ಲ ಅಷ್ಟೇ ವೇಟನ್ನು ಲಿಫ್ಟ್ ಮಾಡಿರಿ, ಅದ ನಿಮಗೆ ಭಾಳ ಹೆಲ್ತಿಗೆ ಚಲೋ. ಭಾಳ ಲಿಫ್ಟ್ ವೇಟ್ ಮಾಡಕ್ಕೆ ಹೋದ್ರೆ ಅಂದ್ರೆ ಮೈ ಮೇಲೆ ಕೆಡ್ಕೊಂಡ್ರೆ ಅಂದ್ರೆ ಮಾಡೋದು ಹೋಗಿ ಗಣಪನ ಹೋಗಿ ಹನುಮಪ್ಪ ಆಕೈತೆ ಆಮೇಲೆ. ಸೊ ನೋಡ್ರಿ, ಅದಾದ್ಮೇಲೆ ನಾನು ಬಾರ್ಬೆಲ್ ಮಾಡಾಕತ್ತೀನಿ, ಬಾರ್ಬೆಲ್ ಎಕ್ಸಸೈಸ್. ಸೊ ಸೇಮ್ ಅದ, ಇನ್ಕ್ಲೈನ್, ಡಿಕ್ಲೈನ್, ಆಮೇಲೆ ಸ್ಟ್ರೇಟ್. ಸೊ ಅದೇ ರೀತಿ ರಿಪಿಟೇಷನ್ ಇರ್ತೈತಿ ಮೂರು ಥರದ್ದು.
ಇಲ್ಲೂ ಸಹಿತ ನಾನು ಭಾಳ ವೇಟ್ ಹಾಕಕ್ಕೆ ಹೋಗಿಲ್ಲ. ಎರಡೂ ಸೈಡ್ 10-10 kg plate ಹಾಕಿ ಮತ್ತು ಹೊಡ್ಯಾಕತ್ತೀನಿ. ಬಾರನ ಒಂದು 20 kg ಇರ್ತೈತಿ ಹೇಳ್ಬೇಕಪ್ಪ ಅಂತಂದ್ರೆ. ಬಾರ್ 20 kg, ಅದೊಂದು 10-10 kg ಅಂದ್ರೆ ಟೋಟಲ್ 40 kg lift ಮಾಡಾಕತ್ತೇನೆ ನೋಡ್ರಿ ನಾನಿಲ್ಲಿ. ಸೊ 40 kg lift ಮಾಡೋದಂದ್ರೆ it is not so easy. ನಾ ಹೋದಾಗ ಸ್ಟಾರ್ಟಿಂಗ್ ಬರೀ 2.5 kg plate ಹಾಕ್ತಿದ್ನಿ, ಇಲ್ಲ ಅಂದ್ರೆ ಬರೀ ಎಂಟಿ ಬಾರ್ಲೆ ಎಕ್ಸಸೈಸ್ ಮಾಡೇನಿ ನಾನು. ಡಿಸೆಂಬರಿಂದ ಎಕ್ಸಸೈಸ್ ಸ್ಟಾರ್ಟ್ ಮಾಡೇನಿ ನಾನು. ಇವಾಗ ಬಂದುಬಿಟ್ಟು 5ನೇ ತಿಂಗಳಿದೆ. ನಿಮಗೆ ಗುರ್ತಾಗ್ಬೇಕು, 5 ತಿಂಗಳನ್ಯಾಗ ನಾನು ಇಷ್ಟು 10 kg lift ಮಾಡೋಕೆ ಕಲ್ತೇನಂತಂದ್ರೆ ಇದ್ರ ಹಿಂದೆ ಭಾಳ ಸ್ಟ್ರಗಲ್ ಐತಿ ಅಂತ.
The next day.
Good morning, ಬರ್ರಿ. Very good morning. So ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತೆ ನೋಡೋಣ ಅಂತ. ಇವತ್ತು ನಾ ಊರಿಗೆ ಹೊಂಟೇನಿ ಪಪ್ಪ ಮಮ್ಮಿನ ಕರ್ಕೊಂಡ. ಯಾವ ಊರಿಗೆ ಎಲ್ಲಿ ಏನ್ ಕೆಲಸ ಐತೆ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಈಗ ಸದ್ಯಕ್ಕೆ ಬದಾಮಿಯಿಂದ ಒಂದು ದೊಡ್ಡ ಪಾರ್ಸಲ್ ಬಂದೈತಿ. ಏನಪ್ಪಾ ಅಂತಂದ್ರೆ ಈ ಗಾಡಿ ಒಳಗೆ ಐತಿ. ಏನಂತೇಳಿ ನಿಮ್ಗೆ ತೋರಿಸ್ತೇನೆ ಅಂತ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊರಪ್ಪ. ಗಾಡಿ ಬಂದಿತ್ತು, ಪಾರ್ಸಲ್ ಇಳಿಸ್ಕೊಂಡ್ವಿ. ಪಾರ್ಸಲ್ ಏನಪ್ಪಾ ಅಂತಂದ್ರೆ ಮ್ಯಾಲ ಹೋಗಿ ತೋರಿಸ್ತೇನೆ. ನಾನು ಅನ್ನ ಮತ್ತು ಪಪ್ಪ ಕೂಡಿ ಇಳಿಸ್ಕೊಂಡೇವಿ. ಈಗ ನಮ್ಮ ಪಪ್ಪ ಗಾಡಿ ತಗೋದಾರ ನೋಡ್ರಿ, ಸ್ವಚ್ಛ ಆಗೈತೆ, ಲಕ ಲಕ ಅಂತ ಹೊಳ್ಯಾತೈತೆ ಗಾಡಿ. ಸೊ ಆಲ್ ರೈಟ್ ನೋಡ್ರಿ, ಟೈಮ್ ಎಷ್ಟಾಗೈತಪ್ಪ ಅಂತಂದ್ರೆ ಬರೋಬ್ಬರಿ 8:30 ಆಗ್ ಬಂತ. ಈಗ ನಾವು ಊರಿಗೆ ಹೊಂಟೇವಿ. ಎಲ್ಲಿ ಹೊಂಟೇವಪ್ಪ ಅಂತಂದ್ರೆ ನರ್ಗುಂದ್ ಹೊಂಟೇವಿ. ಹೇಳಿದ್ನಲ್ರಿ ನಿಮ್ಗೊಂದು ಸ್ವಲ್ಪ ಕೆಲಸ ಐತಂತೆ. ಇವು ಕೆಲ್ಸಗಳು ಹಿಂಗ ನೋಡ್ರಿ, ಹೊಲದ್ದು ಅಥವಾ ಯಾವ್ದಾರ ಆತಂದ್ರೆ ಸ್ವಲ್ಪ ಓಡಾಡೋದು ಇದ್ದೇ ಇರ್ತೈತಿ. ಒಂದೇ ಸಲ ಯಾವ ಕೆಲಸ ಆಗಂಗಿಲ್ಲ. ನಿಮಗೂ ಎಲ್ಲ ಅನುಭವ ಇರ್ತೈತೆ ಅನ್ಕೋತೀನಿ. ಯಾರು ಎಲ್ಲ ಹೊಲಗಳದಾವ ನೋಡ್ರಿ. ಇವತ್ತು ಮತ್ತೆ ವಾಪಸ್ ನರ್ಗುಂದ್ ಹೊಂಟೇವಿ, ಮತ್ತೆ ಹೋಗೋದಾಗ್ಬೋದು ಇದಾದ್ಮೇಲೂ ಕೂಡ. ಸೊ ಇವತ್ತಿನ ಡೇ ಅಂತೂ ಭಾಳ ಸ್ಪೆಷಲ್ ಐತಿ. ಮಮ್ಮಿ ಪಪ್ಪನ ಜೋಡಿ ಹೊಂಟೇನಿ ನಾನು. ನಡ್ರಿ. ನೋಡ್ರಿ, ನಾ ನಿಮ್ಗೆ ಆ್ಯಸ್ ಯೂಶುವಲ್ ನಾ ಯಾವಾಗಲೂ ಸಜೆಸ್ಟ್ ಮಾಡ್ತೇನೆ, ಯಾವ್ದಪ್ಪ ಇದು ಊರು ಬೈಲೊಂಗಲ್ಗೆ ಬಂದ್ರ ಅಯ್ಯಪ್ಪ ಸ್ವಾಮಿ ಹೋಟೆಲ್ಗೆ ಹೋಗಿ ಊಟ ಮಾಡ್ರಿ ಅಥವಾ ನಾಷ್ಟಾ ಮಾಡ್ರಿ ಅಂತೇಳಿ. ಸೊ ಇವತ್ತು ವಾಪಸ್ ಅಲ್ಲೇ ಬಂದೇವು ನಾವು, ನಾನು ಪಪ್ಪ ಮಮ್ಮಿ. ನಡ್ರಿ ಒಳಗೆ ಹೋಗಿ ಏನ್ರ ಒಂದ್ ಸ್ವಲ್ಪ ನಾಷ್ಟಾ ಮಾಡೋಣ ಅಂತ. ಏನೈತಿ ನೋಡೋಣ ಇವತ್ತು ನಾಷ್ಟಾ ಒಳಗೆ, ನಾಷ್ಟಾ ಏನ್ ತಗೋತಾರ ಅನ್ನೋದನ್ನು ನೋಡೋಣ ಅಂತ ಬರ್ರಿ. ಮಮ್ಮಿ ಏನ್ ತಿಂತಿ?
ಇಡ್ಲಿ ವಡ.
ಇಡ್ಲಿ ವಡ. ಪಪ್ಪ ನಿಮಗ? ಪಪ್ಪ ರೊಟ್ಟಿ ತಿಂದ್ ಬಂದಾರ, ಪಪ್ಪಗೇನು ಬ್ಯಾಡ ಅಂತ ಚಾಷ್ಟ ಕುಡಿತಾರಂತ ಪಪ್ಪ. ನೋಡ್ರಿ ಇಲ್ಲಿ ಫಸ್ಟ್ ಕ್ಲಾಸ್ ಬಿಸಿ ಬಿಸಿ ಇಡ್ಲಿ ಮತ್ತ ವಡಾ ಬಂದೈತಿ, ಸಾಂಬಾರ್ ಚಟ್ನಿನೂ ಐತಿ. ಬರ್ರಿಪ್ಪ ನಾಷ್ಟ ಮಾಡೋಣಂತ. ಮಮ್ಮಿ ತಿನ್ ನೋಡಿ ಹೇಳ ಹೆಂಗೈತಂತ.
ಚಲೋ ಐತಿ.
ಕನ್ನ ಚಲೋ ಐತಿಲ್ಲ, ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದಿದ್ ನಿಂಗ, ಇಲ್ಲಿ ನಾಷ್ಟಾ ಚಲೋ ಸಿಗ್ತೈತೆ ಅಂತೇಳಿ. ಮಮ್ಮಿ ಏನ್ ಮಾಡತ್ತಿ?
ಪತ್ರಿ ಗಿಡ ನೋಡ್ಕೊತ ನಿಂತಾನ ನೋಡ್ ಪಪ್ಪ.
ಪತ್ರಿ ಗಿಡ ನೋಡ್ಕೊತ ನಿಂತಾರ.
ಅಲ್ಲ, ಎರಡು ಇದು ಎರಡು ಪತ್ರಿಕೆ ಆಚೆ ಕಡೆ ಕಾಣ್ತದೆ, ಮೂರು ದಳದ್ದು.
ಮೂರ್ ಅದಾವ, ಎರಡು ಅದಾವ್ರಿ ಗಿಡ ಅದ್ರಾಗ. ಕೆಳಗ ಒಂದ್ ಸಣ್ಣದೊಂದ್ ಐತಿ
ಅಲ್ಲ, ಇದು ಹೌದಲ್ಲ ಅಂತ.
ಪತ್ರಿ ಗಿಡ
ಅಲ್ಲಿ ಮೂರು ದಳದ ಬೇರೆ ಬೇರೆ ಐತೆ.
ಮ್ಯಾಲೆ. ಇದು ಎರಡು ದಳ ಆಯ್ತೇನ್ರಿ. ಟೈಮ್ ನೋಡ್ರಿ ಬರೋಬ್ಬರಿ ಸಂಜೆ 5:10 ಆತ. ನಾವೆಲ್ಲಿ ಬಂದೇವಪ್ಪ ಅಂತಂದ್ರೆ ನರ್ಗುಂದ್ನಾಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಬ್ಯಾಕ್ ಟು ಬದಾಮಿಗೆ ಬಂದೇವಿ. ಯಾಕಂದ್ರೆ ನಮ್ಮ ಸ್ಪರ್ಶನ ಭೇಟಿ ಆಗ್ಬೇಕಂತ ಅನ್ಸಾದಿತ್ತ ಮಮ್ಮಿ ಪಪ್ಪಾಗ, ಹಿಂಗಾಗಿ ಬಂದೇವಿ. ಆಕ್ಚುಲಿ ಹೇಳ್ಬೇಕಂದ್ರೆ ನನಗೂ ಭೇಟಿ ಆಗ್ಬೇಕಿತ್ತ. ಈಗ ಆಕಿನ ಕರ್ಕೊಂಡು ಹೋಗ್ಬೇಕಂತ ಪ್ಲಾನ್ ಮಾಡತ್ತೀವಿ. ಕರ್ಕೊಂಡು ಹೋಗೊಂಡ್ರೆ ಆಕಿನ ಕರ್ಕೊಂಡು ಹೋಗ್ಬಿಡೋದು ಆಕಿನೀಗ. ಅವ್ರ ಅವನ್ ಕಡೆಯಿಂದ ಕಸ್ಕೊಂಡ ತಗೊಂಡು ಹೋಗ್ಬಿಡ್ತೇವೆ. ಈಗ ನಡ್ರಿ ಏನೇನ್ ಆಕೈತ್ ನೋಡೋಣಂತ.
ನೋಡಿ ಹೆಂಗ್ ಮಾಡಕ್.
ಒಂದು ನೋಡ್ರಿಲ್ಲ ಓಡೋತದ. ಆಕಿನ ಸಲುವಾಗಿ ಕ್ಯಾಮ್ರಾ ಗುದ್ದಾಡತ್ತಿದ್ ನಾನು. ನೋಡ್ರಿ ನೋಡ್ರಿ ಅಲ್ಲಿ ಓಡಿ ಹೆಂಗ್ ಬಂತ ತಗ್ಗೋ ನೋಡ್. ಇದಪ್ಪ ಅಜ್ಜನ್ ಮೇಲಿನ ಪ್ರೀತಿ ಅಂದ್ರೆ. ನೋಡಿ ಹೆಂಗ್ ಓಡಿ ಬಂತ ಅಂಟ್ಕೊಂತದ. ಅಲ್ಲೋಡ ಅಲ್ಲೋಡ ಅಲ್ಲೋಡ, ನಿನ್ ಕಡೆ ಬಂತ್ ನೋಡ್ ಮತ್ತ. ನೋಡ್ರದ, ನೀವ್ ಹೋಗು ಅನ್ನತ್ತಾಳ ಅವ್ರ ಅಮ್ಮಗ. ಹೋಗು ನೋಡ್. ಹಾಯ್ ಗುಬ್ಬಕ್ಕ, ಏನ್ ಮಾಡತ್ತಿ? ಹೋಗೋಣ belagav ಕ? ನಡಿ ಒಳಗ್ ನಡಿ, ಅರ್ಬಿ ತಗೊಂಬರೋಗ್ ನೀನು ಎಲ್ಲ. ಹಾ ಕರ್ಕೊಂಡ್ ಹೋಗ್ತೇನೆ ನೋಡುವ ನಾ ಮಗಳನ್ನ.
ಇನ್ನು 4 ದಿವಸ ಆಗಿಲ್ಲ ಮಗಳನ್ನ ಬಿಟ್ಟಿರಕ್ಕಾಗೋಲ್ದ, ನಮ್ಮನ್ನ ಹಿಡ್ಕೊಂಡ್ ಕರ್ಕೊಂಡ್ ಬಂದ್ ನೋಡ್ ಅಪ್ಪ.
ಹಾ
ಸಮಾಧಾನ ಬರ್ತಾನ.
ನೋಡಲ್ಲಿ
4 ದಿನ ಆಕೈತಲ್ಲ.
ಅಯ್ಯ, ಈಗ ಒಂದ್ ಸ್ವಲ್ಪ ರೂಢ ಆಗ್ಲಿ ನಿನಗ. ಒಂದ್ 4 ದಿವ್ಸ 3 ದಿವ್ಸ, ಮೊನ್ನೆ ಒಂದ್ 2 ದಿವ್ಸ ಆತ, ಈಗ ಒಂದ್ 4 ದಿವ್ಸ ಏನ ಅಂತ ರೂಢ ಮಾಡ್ಕೊಂಡ್ ನೀನು ಆಕಿಗೂ ರೂಢ ಆಗ್ಬೇಕ್, ಹೌದಿಲ್ಲ? ಟೈಮ್ ನೋಡ್ರಿ ಬರೋಬ್ಬರಿ 5:15 ಆತ.
ಸೈಕಲ್ ತಗೋಬೇಕು, ಊಟ ಮಾಡೋಣ.
ಊಟ ಬೇಡವಾ ನಂಗೆ?
ಏನ್ವಾ ಶ್ವೇತಾ, ಮಾರಿ ಸಪ್ ಮಾಡಿಯಲ್ಲ ಯಾಕ?
ಯಾಕೂ ಇಲ್ಲ ಹಂಗ.
ಹಂಗ ಮಗಳು ಕರ್ಕೊಂಡ್ ಹೊಂಟೇನಂತ. ಆರಾಮ್ ಇರ್ತೀಯ? ತಲೆ ಯಾಕೆ ಕೆಡಿಸ್ಕೊತಿ? ನಾ 2 ದಿವಸ ಹುಚ್ಚಿದ್ದೆ, ಹುಚ್ಚ ಹಿಡ್ದು ಹೋಗಿತ್ ನನಗೆ. ಹುಚ್ಚು ಒಬ್ಬ ಕುಡಿ ಹಿಡ್ದೈತಿ 2-3 ದಿವಸ.
ನಂಗೆ ಹಂಗ ಆಕೈತಿ.
ಅದಕ್ಕ ನಿಂಗೂ ಒಂಚೂರು ಹಿಡಿಲ್ಲ ಅಂತ 2-3 ದಿವ್ಸ. ಮತ್ ನೀನು ಸ್ಯಾಡ್ ಸ್ಟೋರಿ ಸ್ಯಾಡ್ ಸಾಂಗ್ ಹಾಕ ಇನ್ಸ್ಟಾಗ್ರಾಮ್ನಾಗ ಅನ್ಬೇಕು ನೋಡಿ ಏನ್ ಮಾಡಕತ್ತಾರ ಇವ್ರು ಅಂತೇಳಿ. ಬರ್ತೇನೆ ಮತ್ತ ರವಿವಾರ ಸೋಮವಾರ. ನೋಡ್ರಿ ಇಲ್ಲೇನ ಬಂದೇನ ಅನ್ಕೊಳ್ಳಿ, ನಮ್ ತಮ್ಮ ಫೋನ್ ಹಚ್ಚಿ, ನಮ್ ತಮ್ಮ ಓಡಿ ಬಂದಾನ ನನ್ ನೋಡಾಕ. ಅಡ್ಡದಾಗಿದ್ದವ, ಕೆಲ್ಸ ಮುಗಿಸ್ಕೊಂಡ್ ಪಟ್ ಅಂತ ಓಡಿ ಬಂದಾನ.
ಹಾ ಕಂಟಿ
ಬಂದ್ ಮಾಡಿದೇನ ಇಲ್ಲ, ಎಲ್ಲ ಕ್ಲೋಸ್ ಮಾಡಿ ಕಸ ಹೊಡೆದ್ ಬಂದೆ ನೋಡ್ರಿ. 2 ನಿಮಿಷನಾಗ ಬಂದಾನ. ಇಲ್ಲಿ ನೋಡ್ರಿ ಅಕ್ಕನೂ ಬಂದಾಳ ಭೇಟಿ ಹಾಕ, ಇಲ್ಲಿ ಅತ್ತಿನೂ ಬಂದಾಳ, ಎಲ್ಲಾರು ಬಂದಾರ. ಸೋನಿ ಬಂದಾಳ, ಸೋನಿ ಹಾಯ್ ಸೋನಿ.
ಏ ನಂದನ ಹಾಯ್ ಮಾಡು. ಏ ಪೇರು ಹಚ್ಕೊಡು ಅಲ್ಲಿ.
ನಂದನ್ ಇಂಚಿ ಮೂಗಿನ ನಂದನ್.
ಪೇರು ಹಚ್ಕೊಡು ಹಿಂಗೋಟಿ
ಏ ಆತನೇನ.
ನೋಡ್ರಿ ಇಲ್ಲಿ ಅರ್ಶಿನ ಕುಂಕುಮ ಹಚ್ಚಿ ಬೀಳ್ಕೊಡೋ ಸಮಾರಂಭ ನಡೆದೈತಿ ನಮ್ಮ ಮಮ್ಮಿಯವ್ರಿಗೆ.
ನೋಡುವ ಹೆಂಗ್ ಹೇಳ್ತಾನ ಮತ್ತ.
ಇಲ್ಲಿ ಇನ್ನೇನು ಕ್ಷಣಗಣನೆ, ನದಿ ತುಂಬ ಹರಿತಾವು ಕ್ಷಣಗಣನೆದಾಗ.
ಏನಿಲ್ಲ ಏನಿಲ್ಲ.
ಟೈಮ್ ನೋಡ್ರಿ ಎಷ್ಟಾತಪ್ಪ ಅಂತಂದ್ರೆ ಬರೋಬ್ಬರಿ 7 ಆತ. 5 ಗಂಟೆಗೆ ಬಂದಿದ್ವಿ, 5:15ಕ್ಕ 7 ಆತ. ಬರ್ಲಪ್ಪ ಹೋಗಂಗಿಲ್ಲ ಏನ?
ಹಾ, ಹೋಗ್ ಬರ್ರಿ. ಕುಂಚಿದೋ ಇಲ್ಲ.
ಬರ್ತೇನೆ ಮತ್ತ ಸೋಮವಾರ ದಿವಸ.
ಅವ್ವಾ ಅವಂಗ ಅಲ್ಲಿ ನಿದ್ದಿಲ್ಲ. ಎರಡು ಅಲ್ಲೇದಾವ್ ಎರಡು ಅಲ್ಲೇದಾವ್ ತೀವ.
ಇದು ಒಂದ್ 4
ಈಗಾದ್ರೂ ಸಮಾಧಾನ ಆಗಿಲ್ಲ ನನಗ್ ಮತ್ತ ವಾಪಸ.
ಹಾ ಹೌದ.
ಪಾಪ ನಾನು ಏಂತೆ ಬಂದೈತಲ್ಲ ಅಂತ ಅನಸ್ತೈತಿ. ಬಾಯ್ ಮಾಡ ಶನು, ಬಾಯ್ ಮಾಡ ಅಮ್ಮಗ.
ಬಾಯ್.
ಯಾಕಪ್ಪ ಇಷ್ಟು ಖುಷಿ ಬಂತು?
ಸೋನಿ ಬರ್ಬೇಕೆ?
ಏಯ್ ಬರ್ತೇವ ಸೋಮವಾರ, ಎದಕ್ಕಳತಿ ನಿನ್ನ ಅಪ್ಪನ
ಸೋನಿ ಬಾ ಬೇ ಇಲ್ಲಿ ಆಟ ಆಡಕ್ ಬರ್ರಿ ನೀವು. ಏ ಸೋಮವಾರ ಬರ್ತಾರ ಶ್ವೇತಾ.
ರವಿವಾರ ಬರ್ತಂತ.
ಸಾಮಾರ್ ಬಾ.
ಬಾಯ್ ಬಾಯ್, ಬರ್ತೇನೆ.
ನೋಡ್ ಅಳ್ಳಾಕತ್ತಾಳ ನೋಡಕಿ ಪಾಪ.
ಬರ್ಲಿ, ಅಳ್ಬಾರ್ದು ಏನೋ ಸುಮ್ಮ.
ಬಾಯ್ ಮತ್ ಸೋಮವಾರ ದಿನ ಬಣ್ಣ. ಸೋಮವಾರ ಬರ್ತಿ ಸಂಡೆ.
ರವಿವಾರ ಬರ್ತಾನೆ.
ರವಿವಾರ
ಹಾ ನೋಡಲ್ಲಿ ಅತ್ತಿನೂ ಅಳಾಕತ್ಲ.
ಎಲ್ಲಿ ಹೋದ್ಲ?
ಅಳ್ಬ್ಯಾಡ್ರಿ, ಬರ್ತೇನೆ.
ಬೇಡ.
ನೀನ್ ಅಳಾಕತ್ರ ಹೆಂಗವ ಅತ್ತೆ? ಆಕಿನ ಯಾವಾಗ ಸಮಾಧಾನ ಮಾಡಕ್ಕೆ ಬರ್ತಾರ? ಮತ್ ನಾಳೆ ಸಸ್ಯಾರ ಮೊಮ್ಮಕ್ಳು ಎಲ್ಲಾರು ಬರ್ತಾರ. ಬಾಯ್ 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 ಬಾಯ್.
ಆಕಿನ ಎತ್ತುವಾಗ ಇದು ಮಾಡುದ ಉಮ್ಮ ಕೊಡು.
ಉಮ್ಮ ಕೊಡ,
ಆ ಬೇಡ ಅಂತ.
ಕಣ್ಣೀರ್ ಒರೆಸತ್ತೆ.
ಕಣ್ಣೀರು ಒರೆಸ್ತಾಳ.
ನೋಡ್ ನೋಡ್ ನೋಡಿ ಎಷ್ಟಾಗ್ಲಿ ಅವು ಹಂಗ.
ನೀನು ಬಂದ್ಬಿಡ್ಲೆ, ಸುಮ್ಮನೆ ಎದಕ್ ಕಳ್ಕೊತ್ ಕುಂಡಿರ್ತಿ?
ಅಯ್ಯ. ಹ್ಮ್ ಹೋ.
ಬರ್ಲೆ, ಹಾಕೋಬೇಡಿನ, ಒಳಗ ಕುಂಡ್ರ.
ಮಕ ತಕೋ.
ಹ್ಮ್ ಹುಷಾರ್ ಹೋರ.
ಒಂದಿಟ್ ಕುಂದಿರ್ವ ನೀವು, ಒಂದಿಟ್ ಕುಂದಿರ್ರಿ.
ಹ್ಮ್ ಹ್ಮ್ ಅವ್ರಲ್ಲೇ ಕುದುಮುರ್ಗಿ ಹಾಕ್ತಾರ ಅವ್ರು.
ಬಾಯ್. ನಾಳೆ.
ಅವನ್ ಕೈಯೇ ಬಿಡವಾಳ, ಗಟ್ಟಿ ಹಿಡ್ದಾಳ.
ಹಂಗಾರ ಹೊತ್ತು ಬರ್ತೇನೋ ಅಲ್ಲಿ ಅದ ಊರ್ಗಲೆ ಅಲ್ಲೇ ಊರ್ಗೆ ಬಾ. ಹಂಗಾರ ಇಳ್ದು ಮತ್ ಬಿಡು ಮಮ್ಮಿ ಕೈ. ಅಕ್ಕಿ ಬರ್ತಾವ ನೋಡಿ, ಮಮ್ಮಿ ಬರ್ತಾಳ ಅಲ್ಲಿಗ. ಮಮ್ಮಿ ಕರ್ಕೊಂಡ್ ಬರ್ಬೇಕಿಲ್ಲ ನಾಳೆಗೆ.
ತಮ್ಮ ಕರ್ಕೊಂಡ್ ಬರ್ಬೇಕ.
Thanks ಕೊಡು.
Thank you.
Thanks. ಹ್ಮ್ ಹ್ಮ್
ಸಾಕ.
ಕಣ್ಣೀರ್ ಒರೆಸಿದ್ದ ಒರೆಸಿದ್ದ.
ತಮ್ಮನ್ ಕರ್ಕೊಂಡ್ ಬರ್ಬೇಕಿಲ್ಲ ಮಮ್ಮಿ, ತಮ್ಮನ್ ಕರ್ಕೊಂಡ್ ಬರ್ಬೇಕಿಲ್ಲ. ಜನ ಅದಕ್ಕ.
ಬರ್ತೇವೆ, ಬಾಯ್.
ಬರ್ರಿ ಅಪ್ಪಿ.
ಮಕ ತಕೋ, ಕುಂದ್ರು ಕುಂದ್ರಿ ಒಂದಿಟ್ಟ.
ಬಾಯ್ ಅಪ್ಪಿ.
ನಡಿ ಸೋನು, ಹೋಗೋಣ ಬೆಳಗಾಂಕ. ಇದು ಅವ್ರ ಅವನ್ ಕಡೆನ ಐತ್ ಕಾಳು ಇದ್ರದ್ದು. ಹಾ ಹೋಗೋಣ. ಗುಡ್ ಗರ್ಲ್, ಹೋಗೋಣವ ನಡ್ರಿ. ಪಪ್ಪ ಅಲ್ಲಿ ನಿಂತಾರಂತ. ಸೊ ಆಲ್ ರೈಟ್ ನೋಡ್ರಿ, ಟೈಮ್ ಎಷ್ಟಾತಪ್ಪ ಅಂದ್ರೆ ರಾತ್ರಿ 12 ಆಗೈತಿ. ಈಗ ನಾನು ನನ್ನ ಮಗಳು ಆರಾಮ್ ಮಕ್ಕೊಳಕತ್ತೇವಿ ಅಲ್ಲ ಚಿನ್ನು? ಈಗ ಗುಡ್ ನೈಟ್ ಹೇಳೆಲ್ಲರಿಗೂ.
Good night.
ಗುಂಡೆ ಅದೇ. <laughs> ಸೊ ನೋಡ್ರಿ, ನಾಳೆ ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗೋಣಂತ. Until then have a good day, love you all, bye, take care, bye bye. Bye ಮಾಡಪ್ಪ ಶಂಕರು, ಶಂಕರು ಬಾಯ್ ಮಾಡ್ಲಾ?
Bye.
Bye bye. <laughs>